ಸಿಡಿಲಿನ ಆರ್ಭಟಕ್ಕೆ ತೆಂಗಿನ ಮರಕ್ಕೆ ಬೆಂಕಿ ಹೊತ್ತಿಕೊಂಡ ಘಟನೆ ವಿಜಯಪುರ ಜಿಲ್ಲೆಯಲ್ಲಿ ನಡೆದಿದೆ. ಮುದ್ದೇಬಿಹಾಳ ತಾಲೂಕಿನ ಚವನಬಾವಿ ಗ್ರಾಮದ ಸಿದ್ದಪ್ಪ ಉಂಡಿ ಎಂಬುವವರ ಜಮೀನಿನಲ್ಲಿ ತೆಂಗಿನ ಮರಕ್ಕೆ ಬೆಂಕಿ ಹೊತ್ತುಕೊಂಡಿದೆ. ಕೆಲಕಾಲ ಸಿಡಿಲ ಬೆಂಕಿ ರೈತರಲ್ಲಿ ಆತಂಕವನ್ನ ಕಾಣಿಸಿತ್ತು. ಜಿಲ್ಲೆಯಾದ್ಯಂತ ಮಳೆಯಾಗ್ತಾ ಇದ್ದು ಸಿಡಿಲಾರ್ಭಟ ಮುಂದುವರೆದಿದೆ. ಬಿಸಿಲ ಬೇಗೆಯಿಂದ ಬರಡಾಗಿದ್ದ ಭೂಮಿಗೆ ವರುಣರಾಯ ತಂಪೆರೆದಿದ್ದಾನೆ. ಮೈಸೂರಿನಲ್ಲಿ ಬಿರುಗಾಳಿ ಸಹಿತ ಸುರಿದ ಧಾರಾಕಾರ ಮಳೆಗೆ ರಸ್ತೆಗಳಲ್ಲಿ ಉಕ್ಕಿ ಹರಿಯುತ್ತಿರುವ ಮಳೆ ನೀರಿನಿಂದ ರಸ್ತೆ ಬದಿ ವ್ಯಾಪಾರಿಗಳು, ದ್ವಿಚಕ್ರ ವಾಹನ ಸವಾರರು ಪರದಾಡುವಂತಾಯಿತು. ಧಾರವಾಡ ಜಿಲ್ಲೆಯಾದ್ಯಂತ ಸುರಿದ ಧಾರಾಕಾರ ಮಳೆಗೆ ಮನೆಗಳಿಗೆ ನೀರು ನುಗ್ಗಿ ಭಾರೀ ಅವಾಂತರ ಸೃಷ್ಟಿಯಾಗಿದೆ. ಧಾರವಾಡ ತಾಲೂಕಿನ ಕವಲಗೇರಿ ಗ್ರಾಮದಲ್ಲಿ ಭಾರೀ ಮಳೆಯಾಗಿದೆ. ಧಾರಾಕಾರ ಮಳೆಗೆ ಬೈಕ್ ಕೊಚ್ಚಿ ಹೋಗಿದೆ. ಕಳೆದ ಎರಡು ಗಂಟೆಗಳಿಂದ ಸುರಿದ ಮಳೆಗೆ ಅಲ್ಲಲ್ಲಿ ಸೇತುವೆಗಳು ಮುಳುಗಡೆಯಾಗಿವೆ. ವಾಹನ ಸವಾರರು, ಬೈಕ್ ಸವಾರರು ಪರದಾಡುವಂತಾಗಿದೆ. ಬಿಸಿಲಿನಿಂದ ತತ್ತರಿಸಿದ ಜನರಿಗೆ ಮಳೆರಾಯ ತಂಪೆರೆದಿದ್ದಾನೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಹಾರವಾಡದಲ್ಲಿ ಏಕಾಏಕಿ ಸಿಡಿಲು ಬಡಿದು ಎರಡು ಮನೆಗಳಿಗೆ ಹಾನಿಯಾಗಿದೆ. ಹಾರವಾಡದ ಗಾಬಿತವಾಡದಲ್ಲಿ ವಿಠ್ಠಲ ಸೀತಾರಾಮ ನಾಯಕ್ ಮತ್ತು ಗೀತಾನಾರಾಯಣ ಖಾರ್ವಿ ಮನೆಗಳಿಗೆ ಸಿಡಿಲು ಬಡಿದಿದೆ. ಮುಂಜಾನೆ ಮನೆ ಮಂದಿ ಎಲ್ಲರೂ ಎದ್ದು ಕೆಲಸದಕ್ಕೆ ಅಂತ ಹೊರಟಿದ್ರು. ಈ ವೇಳೆ ಮನೆಗೆ ಸಿಡಿಲು ಬಡಿದು ಮನೆ ಒಳಗೆಲ್ಲ ದಟ್ಟ ಹೊಗೆ ತುಂಬಿದ್ದು ವಿದ್ಯುತ್ ಉಪಕರಣಗಳು ಸುಟ್ಟು ಹೋಗಿವೆ. ಮನೆಯ ಎದುರಿಗಿನ ತೆಂಗಿನ ಮರ, ಮನೆಯ ಗೋಡೆ ಹಾಗೂ ನೆಲಕ್ಕೂ ಸಿಡಿಲು ಬಡಿದಿದೆ. ಅದೃಷ್ಟವಶಾತ್ ಮನೆಯವರೆಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಧಾರವಾಡ ಜಿಲ್ಲೆಯಲ್ಲಿ ತೋಟಗಾರಿಕೆ ಇಲಾಖೆಯಿಂದ ಮಾವು ಮೇಳವನ್ನ ಐದು ದಿನಗಳವರೆಗೂ ಆಯೋಜನೆ ಮಾಡಲಾಗಿದೆ. ನಿನ್ನೆಯಿಂದ ಐದು ದಿನಗಳವರೆಗೂ ನಡೆಯಲಿರುವ ಮಾವು ಮೇಳದಲ್ಲಿ ವಿಶ್ವದ ದುಬಾರಿ ಮಾವು ಬೆಳೆದ ರೈತ ಪ್ರಮೋದ್ ಗಾವಂಕರ್ ಅವರು ಅತ್ಯಂತ ಹೆಚ್ಚು ಬೆಲೆ ಬಾಳುವ ಮಾವು ಮಾರಾಟಕ್ಕೆ ತಂದಿದ್ರು. ಜಪಾನ್ ದೇಶದ ಮಿಯಾಜಾಕಿ ಮಾವಿನ ಹಣ್ಣನ್ನ ನೋಡಲು ಜನರು ಮುಗಿಬಿದ್ದಿದ್ದಾರೆ. ಮಿಯಾಜಾಕಿ ತಳಿಯ ಮಾವು ಪ್ರತಿ ಕೆಜಿಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಮಾರಾಟ ಆಗ್ತಾ ಇದೆ. ಈ ದರವನ್ನ ನೋಡಿ ಜನರು ಹುಬ್ಬೇರಿಸಿದ್ರು. ಈ ಬಾರಿ ರೈತ ಪ್ರಮೋದ್ ಗಾವಂಕರ್ ಒಂದೇ ಗಿಡದಲ್ಲಿ ಇಪ್ಪತ್ನಾಲ್ಕು ಹಣ್ಣುಗಳನ್ನ ಬೆಳೆದಿದ್ದು, ಈ ಬಾರಿ ಇಪ್ಪತ್ನಾಲ್ಕು ಮಾವಿನ ಹಣ್ಣು ಖರೀದಿಗೆ ಜನರು ಬುಕ್ಕಿಂಗ್ ಮಾಡಿದ್ದಾರೆ. ಪ್ರತಿ ಒಂದು ಹಣ್ಣಿನ ಬೆಲೆ ಹತ್ತು ಸಾವಿರ ನಿಗದಿಯಾಗಿದ್ದು, ಈ ಮಾವಿನ ಹಣ್ಣನ್ನ ನೋಡಲು ಜನರು ಮುಗಿಬಿದ್ದಿದ್ರು. ಈಗೇನಿದ್ರೂ ಮಾರುಕಟ್ಟೆಯಲ್ಲಿ ಮಾವಿನದ್ದೇ ದರ್ಬಾರ್. ತರಹೇವಾರಿ ಮಾವಿನ ಹಣ್ಣುಗಳು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿವೆ. ಇದರ ಮಧ್ಯೆ ಧಾರವಾಡದ ತೋಟಗಾರಿಕಾ ಇಲಾಖೆಯ ಆವರಣದಲ್ಲೇ ಐದು ದಿನಗಳ ಮಾವು ಮೇಳವನ್ನು ಆಯೋಜಿಸಲಾಗಿದೆ. ಈ ಮಾವು ಮೇಳಕ್ಕೆ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಚಾಲನೆ ನೀಡಿದ್ರು. ಧಾರವಾಡ ಜಿಲ್ಲೆಯ ವಿವಿಧ ತಾಲೂಕಿನ ಮಾವು ಬೆಳೆಗಾರರು ತಾವು ಬೆಳೆದ ಮಾವಿನ ಹಣ್ಣನ್ನ ಇಲ್ಲಿ ಮಾರಾಟಕ್ಕೆ ತಂದಿದ್ದಾರೆ. ಮಾವು ಮೇಳಕ್ಕೆ ಆಪೂಸ್, ರಸಪೂರಿ, ನೀಲಂ, ಶುಗರ್ ಬೇಬಿ, ಸುಂದರಶ, ಪೈರಿ, ಸುವರ್ಣರೇಖಾ, ಸಿಂಧು, ನಿರಂಜನ ಸೇರಿದಂತೆ ಅನೇಕ ತಳಿಯ ಮಾವಿನ ಹಣ್ಣು ಮೇಳದಲ್ಲಿ ಮಾರಾಟಕ್ಕೆ ಬಂದಿವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.